ಕೆಲವೊಂದಿಷ್ಟು ಜನ ರೀಲ್ಸ್ ಮಾಡೋದಕ್ಕಂತಾನೆ ಮಂತ್ರಾಲಯಕ್ಕೆ ಬರ್ತಾರೆ. ಇದು ನೀವು ಒಪ್ಪದೇ ಇದ್ರೂ ಕೂಡ ಸತ್ಯ. ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು Subhashita, ನಾನೊಬ್ಬ ಪತ್ರಿಕೋದ್ಯಮ ವಿದ್ಯಾರ್ಥಿನಿ. ಇತ್ತೀಚೆಗೆ ಮಂತ್ರಾಲಯಕ್ಕೆ ಹೋಗ್ತಾ ಇರೋ ಜನಗಳ ವಿಡಿಯೋಸ್ ನೋಡಿದ್ದೀರಾ? ದೇವಸ್ಥಾನಗಳಲ್ಲಿ ಕಪಲ್ ಗೋಲ್ಸ್ ಅಂತೆ, ಫೋಟೋ ಶೂಟ್ಗಳಂತೆ, ಸ್ಲೋ ಮೋಷನ್ ವಾಕ್ ಅಂತೆ, ರೀಲ್ಸ್ಗಳಂತೆ. ಸ್ನೇಹಿತರೆ, ಎಲ್ಲವೂ ಪರ್ಫೆಕ್ಟ್, ಆದರೆ ಭಕ್ತಿ ಎಲ್ಲಿದೆ? ರಾಯರ ದರ್ಶನಕ್ಕಿಂತ ಕ್ಯಾಮ್ರಾಕ್ಕೆ ದರ್ಶನ ಕೊಡ್ತಾರೆ ಸ್ನೇಹಿತರೆ. ಇನ್ನೊಂದು ಮುಖ್ಯವಾದ ವಿಷಯ ಏನಂದರೆ, ಅಲ್ಲಿರುವ ಹಸುಗಳ ಜೊತೆಗೆ ಫೋಟೋ ತಗೊಂಡು ಬ್ಯಾಕ್ಗ್ರೌಂಡ್ನಲ್ಲಿ ಒಂದು ದೇವರ ಹಾಡು ಹಾಕ್ಬಿಡ್ತಾರೆ. ಅಲ್ಲಿಗೆ ಮಂತ್ರಾಲಯ ಟ್ರಿಪ್ ಮುಗೀತು ಅಲ್ವೇ? ಹಸುಗಳನ್ನು ದೇವರೆಂದು ಪೂಜಿಸುವ ಶ್ರೇಷ್ಠವಾದ ಧರ್ಮ ನಮ್ಮದು. ಆದರೆ ನಮ್ಮ ಜನ ಅಲ್ಲಿಯೂ ಕಂಟೆಂಟನ್ನು ಹುಡ್ಕೊಂಡ್ಬಿಟ್ಟಿದ್ದಾರೆ ಸ್ನೇಹಿತರೆ. ಈ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.